ಪಡುವಲಬಾಗಿಲು ಆಂಜನೇಯ ಸ್ವಾಮಿ ಸೇವಾ ಸಮಿತಿಯಿಂದ ನಾಳೆ ಕೆರಗೋಡು ಗ್ರಾಮದಲ್ಲಿ ಗಣೇಶ ವಿಸರ್ಜನೆ ಮಹೋತ್ಸವ ಹಮ್ಮಿಕೊಳ್ಳಲಾಗಿದೆ ಎಂದು ಶಾಸಕ ಗಣಿಗ ರವಿಕುಮಾರ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಂಡ್ಯದ ಕಾಳಿಕಾಂಬ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಮಂಡ್ಯದಿಂದ ಕೆರಗೋಡುವರೆಗೆ ಬೃಹತ್ ಬೈಕ್ ರ್ಯಾಲಿ ಮೂಲಕ ತಲುಪಲಿದ್ದೇವೆ ಎಂದರು. ನಂಬರ್ ಒನ್ ಡಿಜೆ, ಹಲವಾರು ಕಲಾ ತಂಡಗಳಿಂದ ಮೆರವಣಿಗೆ ನಡೆಸಲಾಗುವುದು ಹಾಗೂ ಕೆರಗೋಡು ಗಣೇಶೋತ್ಸವ ಬೃಹತ್ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಸಹ ಏರ್ಪಡಿಸಲಾಗಿದೆ ಎಂದರು. ಕೆರಗೋಡು ಯತ್ನಾಳ್ ಊರಲ್ಲ, ನಮ್ಮೂರು, ನಮ್ಮದು ರಾಜಕೀಯ ಕಾರ್ಯಕ್ರಮವಲ್ಲ, ಭಕ್ತಿಪೂರ್ವಕ ಕಾರ್ಯಕ್ರಮ. ಸಂಪ್ರದಾಯನಾದರೂ ಅನ್ಕೊಳ್ಳಿ, ಕೌಂಟರ್ ಆದರೂ ಅನ್ಕೊಳ್ಳಿ, ಮುಳ್ಳನ್ನ ಮುಳ್ಳಿಂದ ತೆಗೆಯಬೇಕು. ಮನೆಯಲ್ಲಿ ಪೂಜೆ ಸಲ್ಲಿಸಬೇಕಿದ್ದ ದೇವರನ್ನ ರಸ್ತೆಗೆ ತಂದವರು ನೀವು. ನಮ್ಮ ತಂಟೆಗೆ ಬಂದರೆ ನಾವು ಸುಮ್ಮನೆ ಕೂರಲ್ಲ, ಭಯ ಭಕ್ತಿಪೂರ್ವಕವಾಗಿ ಗಣೇಶೋತ್ಸವ ಮಾಡಲಿದ್ದೇವೆ ಎಂದು ತಿಳಿಸಿದರು.
ಈಗ ನಾಳೆ ಕೆರಗೋಡಿನ ಪಡವಲ ಬಾಗಿಲು ಆಂಜನೇಯ ಸೇವಾ ಸಮಿತಿಯವರು ಗಣೇಶ ವಿಸರ್ಜನಾ ಕಾರ್ಯಕ್ರಮವನ್ನು ಇಟ್ಕೊಂಡು ನಮ್ಮನ್ನು ಮತ್ತು ನಮ್ಮ ಮಂತ್ರಿಗಳನ್ನು ಕರೆದಿದ್ದಾರೆ. ಅದರ ಪ್ರಯುಕ್ತ ನಾಳೆ ಸಂಜೆ ಐದು ಗಂಟೆಗೆ ಕಾಳಿಕಾಂಬ ದೇವಸ್ಥಾನದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಚಲುವರಾಯಸ್ವಾಮಿಯವರು ಬರ್ತಾರೆ. ಅವರ ಅಲ್ಲಿ ಪೂಜೆ ಮಾಡಿ ಅವರ ನೇತೃತ್ವದಲ್ಲಿ ಬೃಹತ್ ಬೈಕ್ ರ್ಯಾಲಿಯನ್ನು ಕೆರಗೋಡ್ವರೆಗೂ ಇಟ್ಕೊಂಡಿದ್ದೀವಿ. ಕೆರಗೋಡಿನಲ್ಲಿ ಗಣೇಶ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಮಂತ್ರಿಗಳು ನಾನು ಭಾಗವಹಿಸ್ತಾ ಇದ್ದೀವಿ. ಇದೊಂದು ಭಾಳ ದೊಡ್ಡ ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಕಾರ್ಯಕ್ರಮ. ಗಣೇಶ ನಮ್ಮ ತಾಲೂಕಿನಲ್ಲಿ ಎಲ್ಲ ಗಣೇಶ ಬಿಟ್ಟಿದ್ದಾರೆ, ಇದೊಂದು ಗಣೇಶ ಮಾತ್ರ ಬಾಕಿ ಉಳಿದಿತ್ತು. ಅವರು ಭಾಳ ಆಸೆಯಿಂದ ನಲವತ್ತೆಂಟು ದಿನ ಇರಬೇಕು ಅನ್ನೋ ಆಸೆಯಿಂದ ಮಾಡಿ ಕೂರಿಸಿದ್ದಾರೆ ಹುಡು ಯುವಕ ಮಿತ್ರರು. ಅವರ ಗಣೇಶ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀವಿ. ಕರ್ನಾಟಕದ number one D J music ಮತ್ತು ಕಲಾ ತಂಡಗಳು, ಆಂಜನೇಯ ಮೂರ್ತಿಯ ಮೆರವಣಿಗೆ, ಗಣ ಮತ್ತು ಕೇರಳದ ಚೆಂಡಿ, ಒಂದು ಹತ್ತಾರು ಕಲಾ ತಂಡದೊಂದಿಗೆ ನಾಲ್ಕು ಗಂಟೆಗೆ ಕೆರಗೋಡಿನ ಪ್ರಮುಖ ಬೀದಿಗಳಲ್ಲಿ ಗಣೇಶ ಮೂರ್ತಿಯನ್ನು ಮೆರವಣಿಗೆ ಮಾಡಿಕೊಂಡು ಸರ್ಕಲ್ಗೆ ತರ್ತಾರೆ. ನಾವು ಈ ಕಡೆಯಿಂದ ಬೈಕ್ ರ್ಯಾಲಿಯಲ್ಲಿ ಆರು ಗಂಟೆಗೆ ಹೋಗಿ ಕೆರಗೋಡು ಸರ್ಕಲಲ್ಲಿ ನಾವು ಸೇರಿಕೊಂಡು ಎಲ್ಲ ವಿಜೃಂಭಣೆಯಿಂದ ಗಣೇಶವನ್ನು ಬಿಡ್ತಾಯಿದ್ದೀವಿ. ಇದು ಯತ್ನಾಳವ್ರ ಊರಲ್ಲ, ಅವ್ರದ್ದು ಬಿಜಾಪುರ, ನಮ್ಮದು ನಮ್ಮೂರು, ನಮ್ಮ ಗಣೇಶ. ನಾವು ಧಾರ್ಮಿಕವಾಗಿ ಅವ್ರ ಥರ ರಾಜಕೀಯವಾಗಿ ಗಣೇಶನೆಲ್ಲ ಬಿಡ್ತಾಯಿಲ್ಲ, ನಾವು ಧಾರ್ಮಿಕವಾಗಿ ಭಯ ಭಕ್ತಿಯಿಂದ ಪೂಜೆ ಪುನಸ್ಕಾರಗಳಿಂದ ಬಿಡ್ತಾಯಿದ್ದೀವಿ. ಅವರು ರಾಜಕೀಯ ಮಾಡೋಕ್ಕೋಸ್ಕರ ಬರ್ತಾರೆ, ಒಂದಿನ ಇರ್ತಾರೆ, ಹೋಗ್ತಾರೆ. ನಾವು ಇಲ್ಲೇ ಪರ್ಮನೆಂಟ್ ಇರೋರು, ಈ ಊರಿನ ಮಕ್ಕಳು. ನಮ್ಮ ದೇವರು ಭಕ್ತಿ, ಆಂಜನೇಯ ದೇವಸ್ಥಾನ ಕೂಡ ನಾವು ಒಂದು ಬೆಳ್ಳಿ ಗದೆ ಕೊಟ್ಟೆ. ಆಂಜನೇಯ ದೇವಸ್ಥಾನಕ್ಕೆ ಬಣ್ಣ ಎಲ್ಲ ಬಳಿದು ಒಡಿಸಿ ನೀಟಾಗಿ ಕಾಣಂಗೆ ಮಾಡಿದ್ದೀವಿ. ನಾವು ಭಯ ಭಕ್ತಿಯಿಂದ ಮಾಡ್ತಾಯಿದ್ದೀವಿ. ಇವತ್ತು ನಾಲ್ಕು ಗಂಟೆಗೆ ಪಂಚಲಿಂಗೇಶ್ವರ ದೇವಸ್ಥಾನ ಕಟ್ಟೋದಕ್ಕೆ ಮೂರು ಕೋಟಿ ರೂಪಾಯಿನ ಸರ್ಕಾರದಿಂದ ಬಿಡುಗಡೆ ಮಾಡಿದ್ದೀವಿ. ಅದು ಸುತ್ತಮುತ್ತಲಿನ ಕೆರೆ ಅಭಿವೃದ್ಧಿಗೆ ಐದು ಕೋಟಿ ಬಿಡುಗಡೆ ಮಾಡಿ ಟೆಂಡರು ಆಗಿದೆ, ಅದು ಕೆಲಸ ಸ್ಟಾರ್ಟ್ ಆಗಬೇಕು. ಅಂದರೆ ಒಟ್ಟು ಎಂಟು ಕೋಟಿ ಆಯಿತು. ಅದರದ್ದು ನಾಲ್ಕು ಗಂಟೆಗೆ ಇವತ್ತು ಸಭೆ ಕರೆದಿದ್ದೀನಿ. ಈ ಥರ ಕೆರಗೋಡಿನಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಇರ್ತದೆ. ಅದು ಕೌಂಟ್ರರ ಅಂದ್ಕೊಳ್ಳಿ, ಇಲ್ಲ ಸಾಂಪ್ರ ಸಂಪ್ರದಾಯನ ಅಂದ್ಕೊಳ್ಳಿ, ಮುಳ್ಳನ್ನು ಮುಳ್ಳಿನಿಂದನೇ ತೆಗಿಬೇಕು. ನಾವೇನು ಡ್ರಾಮಾ ನಾಟಕ ಏನಿಲ್ಲ, ಮುಳ್ಳನ್ನು ಮುಳ್ಳಿಂದನೇ ತೆಗಿಬೇಕು. ಅವರು ಬರೀ ಡ್ರಾಮಾ ಮಾಡ್ತಾರೆ, ನಾವು ಭಯಭಕ್ತಿಯಿಂದ ಗಣೇಶನ ಬಿಡ್ತೀವಿ. ನಿಮ್ಮೊಬ್ಬರಿಗೆ ಎಲ್ಲ ದೇ ಹಿಂದೂ ದೇವರು ದಿಂಡ್ರು ಎಲ್ಲ ನಮಗೂ ಎಲ್ಲ ಇದೆ. ನಾವು ಮನೆ ಮಾತ್ರ ಪೂಜೆ ಮಾಡ್ತಿದ್ದೋ, ನೀವು ರೋಡ್ಗೆಲ್ಲ ದೇವ್ರನ್ನ ತಂದು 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 ನಿಲ್ಲಿಸ್ಬಿಟ್ಟು ಓಟ್ ಕೇಳ್ತಾ ಇದ್ರಿ. ನಾವು ಈಗ ನಿಮ್ಮ ಥರನೇ ನಾವು ರೋಡ್ಗೆ ಬರ್ತಾ ಇದ್ದೀವಿ.
ಅದಕ್ಕೋಸ್ಕರ ಕೆರಗೋಡ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ ಸರ್ ಅಂತ
ಅಲ್ಲ, ಅವ್ರು ಆಯ್ಕೆ ಮಾಡಿ ಬಿಟ್ಟಿದ್ದು. ಈಗ ನಾವು ಬಿಟ್ಬಿಟ್ರೆ ಏನಂತಾರೆ, ನಮ್ಮ ಹಿಂದೂ ಇರೋದು ದೇವರು, ಅವ್ರು ಆಯ್ಕೆ ಮಾಡಿ ಬಿಟ್ಟಿದ್ದು, ಬಿಟ್ಟಿರೋದನ್ನ ಮುಂದುವರಿಸ್ತಾ ಇದೀವಿ. ನೀವು ಏನು ಬೇಕಾದ್ರೂ ಟೈಟ್ಲ್ ಕೊಟ್ಕೊಳ್ಳಿ. ಅವ್ರು ಕೌಂಟ್ರ್ ಕೊಡ್ತಾ ಇದ್ದಾರೆ, ಅವ್ರಿಗೆ ಚಕ್ಕರ್ ಕೊಡ್ತಾ ಇದ್ದಾರೆ, ಅವ್ರಿಗೆ ಟಕ್ಕರ್ ಕೊಡ್ತಾ ಇದ್ದಾರೆ, ಏನು ಬೇಕಾದ್ರೆ ಅನ್ಕೊಳ್ಳಿ, ಕೊಡ್ತಾ ಇದೀವಿ.
ಕೊಡ್ತಾ ಇರೋದು ನಿಜ ಸರ್ ಹಾಗಾದ್ರೆ?
ಅರೆ ನೀವು ನಾನು ಏನು ಹೇಳೋದು ಹೇಳಿ, ಭಯ ಭಕ್ತಿ ದೇವ್ರ ಭಕ್ತಿಯಿಂದ ಮಾಡ್ತಾ ಇದ್ದೀವಿ. ನೀವು ಟೈಟ್ಲ್ ಏನು ಬೇಕಾದ್ರೂ ಕೊಟ್ಕೊಳ್ಳಿ, ನಮ್ಮ ತಂಟೆಗೆ ನೀವು ಬಂದರೆ ನಾವು ನಿಮ್ಮ ತಂಟೆಗೆ ನಿಮ್ಮದೇ ಭಾಷೆಯಲ್ಲಿ ಬರ್ತೀವಿ. ಯತ್ನಾಳ್ ಅವ್ರು ಎಷ್ಟು ಕೊಟ್ಬಿಟ್ಟು ಬರೋ ದಿವಸ ಬಂದರು ಅಂತ ಅವ್ರಿಗೆ ಗೊತ್ತಿದೆ. ನಾವೇನು
ಇಲ್ಲ, ನಿರೀಕ್ಷೆ ಎಷ್ಟಿದೆ ಅಂತ ಸರ್?
ಏನು ನನಗೆ ಗೊತ್ತಿಲ್ಲ ಗುರು, ಒಂದು ಸಾವಿರ ಸೇರ್ಬೋದು, ಐನೂರು ಸೇರ್ಬೋದು, ಐದು ಸಾವಿರನೂ ಸೇರ್ಬೋದು, ಹತ್ತು ಸಾವಿರನೂ ಸೇರ್ಬೋದು, ಇಪ್ಪತ್ತು ಸಾವಿರನೂ ಸೇರ್ಬೋದು, ಇಲ್ಲ ಇನ್ನೂರು ಜನನೂ ಸೇರ್ಬೋದು. ಅದು ವಾಲಂಟ್ರಿಯಾಗಿ ಬರ್ತಾರೆ ಭಕ್ತಾದಿಗಳು.